ಎಲ್ಲ ತಿಳಿಸಿದ್ಯಲ್ಲ ಅಷ್ಟೇ.
ಏನಂದ್ರೆ ಮ್ಯಾಮ್, ರಾಯರನ್ನ ನಂಬಿದ್ರೆ ಅದು ಬಿಡ ಮನಸ್ಸಾಗಲ್ಲ.
ಅದೇ ಗುರುಗಳು ನಂಬಿದ್ರೆ ಕೈ ಬಿಡಲ್ಲ ಅಷ್ಟೆ.
ಹೌದು, ನಮಗೂ ಅದನ್ನ ಮತ್ತೆ ಮರಿಬೇಕಂತ ಅನ್ಸಲ್ಲ, ಯಾವಾಗಲೂ ಹೋಗ್ತಾ ಇರ್ಬೇಕು.
Hi, welcome back to my YouTube channel. ನಾನು ನಿಮ್ಮ ಪ್ರೀತಿಯ Shwethanaidu.
Supporting. Bye.
ಮನೆ ಒಳಗೆ ಒಂದು ಡೆಕೋರೇಷನ್ ಬಂದಿತ್ತು, ಸೊ ಅದಕ್ಕೆ ಸ್ಟ್ಯಾಂಡ್ ಆಗಲ್ಲ ಅಂದ್ಬಿಟ್ಟು ಹೊಸ ಸ್ಟ್ಯಾಂಡ್ ಒಂದು ಮಾಡಿಸಿದ್ವಿ. ಹಾಗೆ ಇವಾಗ ಒಂದು ಮೆಹಂದಿ ಆರ್ಡ್ರ್ ಇತ್ತು, ಹಾಗಾಗಿ ರಾಘವೇಂದ್ರ ಮಠಕ್ಕೆ ಬರಬೇಕಿತ್ತು, ರಾಯರ ಮಠಕ್ಕೆ. ಸೊ ಹಾಗಾಗಿ ಅಲ್ಲಿಗೆ ಬಂದೆ. ಬ್ರೈಡ್ ಮೆಹಂದಿ ಮತ್ತು ನಾನ್ ಬ್ರೈಡ್ಸ್ ಒಂದು 5-6 ಜನ ಇದ್ದರು. ಆ್ಯಕ್ಚುಲಿ ಈ ಮಠದಲ್ಲಿ ಬಂದ್ಬಿಟ್ಟು ನಾನು ತುಂಬ ವರ್ಷದಿಂದ ಒಂದು 3-4, 2-3 ವರ್ಷ ಅನಿಸುತ್ತೆ, 2 ವರ್ಷದಿಂದ ಇದು 3ನೇ ವರ್ಷ ಸೇವೆ ಸಲ್ಲಿಸ್ತಾ ಇರೋದು. ನನ್ನ ಕಡೆಯಿಂದ ಪ್ರತಿ ವರ್ಷ ಏನು ನಡೆಯುತ್ತೆ ಅಲ್ಲಿ ಆರಾಧನೆ, ಅಲ್ಲಿ ಫ್ರೀಯಾಗಿ ಎಷ್ಟು ಜನ ಬರ್ತಾರೆ ಅಷ್ಟು ಜನ ಬ್ರಾಹ್ಮಣರಿಗೆ ಪೂಜೆ ಮಾಡೋ ಅಂಥವ್ರಿಗೆ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ಮೆಹಂದಿ ಸೇವೆ ಮಾಡ್ತೀನಿ. ಸೊ ಹಾಗಾಗಿ ಈ ಸರಿ ಆರ್ಡರ್ ಕೊಟ್ಟಿದ್ದರು. ಬಟ್ ನಾನು ಮನಸ್ಸಲ್ಲಿ ಅಂದ್ಕೊಂಡೆ ಹೋದೆ, ಅವ್ರು ಕೊಟ್ಟರು ಕೊಟ್ಟಿಲ್ಲ ಅಂದರೂ ಸೇವೆ ಅಂತಲೇ ಮಾಡೋಣ ಅಂತ ಖುಷಿಪಟ್ಟು ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಕಡೆಗೂ ದುಡ್ಡು ಕೊಟ್ಟು ಕಳಿಸಿದ್ರು. ಅದು ಆ ಭಕ್ತಿ ನನಗೂ ಹಾಗೆ ಇರುತ್ತೆ ಯಾವಾಗಲೂ ಕೂಡ. ತುಂಬ ಖುಷಿ ಆಯಿತು.
ಒಂದು ಚೂರು ಅಕ್ಷತೆ ಸಿಕ್ಕಿದ್ರು ಸಾಕು ನನಗೆ ದೇವ್ರ ಹತ್ರ.
ಇನ್ನೊಬ್ರು ಫೋನ್ ಮಾಡಿದ್ರ ಶ್ವೇತಾ, ರಶ್ಮಿ ಅಂತ?
ಇಲ್ಲ ಮ್ಯಾಮ್, ಮಾಡಲಿಲ್ಲ.
ಮಾಡಲಿಲ್ಲ ಮೋಸ್ಟ್ಲಿ.
ಹ್ಞೂ ಹ್ಞೂ.
ಅಂದರೆ ಅವ್ರದ್ದು ಉಡುಪಿಯಲ್ಲಿ ಮದುವೆ ಇದೆ, ಇಲ್ಲಿ ರಿಸೆಪ್ಷನ್ ಇದೆ 22ನೇ ಫೆಬ್ರವರಿ 22ಕ್ಕೆ.
ಓಕೆ. ಹ್ಞೂ. 22ಕ್ಕೆ.
ಹಾಂ ಇದೆ ಮೋಸ್ಟ್ಲಿ, ಗೊತ್ತಿಲ್ಲ ಏನು ಮಾಡ್ತಾರೆ.
ಇಲ್ಲಿ ರಿಸೆಪ್ಷನ್ ಬೇಕಾಗಿರೋದಾ ಇಲ್ಲ ಅಲ್ಲಿ ಉಡುಪಿ?
ರಿಸೆಪ್ಷನ್ ಅಲ್ಲಿ ಉಡುಪಿ ಹೆಣ್ಣಿನ ಕಡೆಯವ್ರು ಅವ್ರು ಇದು ಮಾಡಿಬಿಡ್ತಾರೆ, ಇವ್ರು ಯಾರೇನು ಇದಿಲ್ಲ, ಇಲ್ಲೇ ಹೋಗಿ ಹಾಕಿಸ್ಕೊಂಬರ್ತಾರೆ, ಹುಡುಗನ ತಾಯಿ ಹೋಗಿ ಹಾಕಿಸ್ಕೊಂಬರ್ತಾರೆ ಅಂತ.
ಹಾಂ.
ಬಟ್ 22ಕ್ಕೆ ರಿಸೆಪ್ಷನ್ ಇದೆ ಅದು.
ಹ್ಞೂ.
22 ಅಂದ್ರೆ ಆಮೇಲೆ 19ಕ್ಕೆ ಅವ್ರ ಷಷ್ಠಿ ಪೂರ್ತಿ ಸಂತಿದೆ, ಹಂಗಾಗಿ ಆವಾಗಲೇ ಹಾಕಿಸ್ಕೊಂಬಿಟ್ರೆ ಎರಡಕ್ಕೂ ಆಗುತ್ತೆ ಅಂತ ಅಂತಾಯಿದ್ರು.
ಹಾಂ. ಹೌದು.
ನಾನು ಸರಿ ಕೇಳಿದ್ರು ನಂಗೆ ನಂಬರು ಮಾಡ್ತೀನಿ ಅಂತಂದ್ರು.
ಹ್ಞೂ.
ಅವ್ರು ಹೇಗೆ ನಡೀತಿದೆ?
ತುಂಬ ಚೆನ್ನಾಗಿ ನಡೀತಿದೆ ಮ್ಯಾಮ್.
ಚೆನ್ನಾಗಿ? ಹಾಂ, ಚೆನ್ನಾಗಾಗ್ಲಪ್ಪ, ನಾವು ಅದೇ ಕೇಳ್ಕೊಳ್ಳೋದು. ಇವರು ಅದೇ ಥರ ತುಂಬ ನೋಡಿರ್ತೀನಿ ಅನ್ಸುತ್ತೆ ಆರಾಧನೆಯಲ್ಲೆಲ್ಲ ಓಡಾಡ್ತಾರೆ.
ಆರಾಧನೆ ಇವರ ಬಂತ ಹತ್ತಿರ್ಕೊಂಡಲ್ಲಿ ಹಿಂದ್ಗಡೆಗೆ.
ಹಾಂ ಹಾಂ, ತುಂಬ ಮನೆ ಮಕ್ಕಳಿಗಿಂತ ಜಾಸ್ತಿ ಇದು ಮಾಡ್ತಾರೆ, ಸೇವೆ ಮಾಡ್ತಾರೆ. ಅದಕ್ಕೆ ಒಂದು ಒಳ್ಳೆ ಹುಡುಗಿ ಸಿಕ್ಕಿ.
ಸೇವೆ ಅಂತ ಇಲ್ಲಾಗ ಮನೆ ಮಗನೇ ವಿರುದ್ಧ ನಾನೊಬ್ಬ ನಡೀತೀನಿ.
ಏನಂದ್ರೆ ಮ್ಯಾಮ್, ರಾಯರನ್ನ ನಂಬಿದ್ರೆ ಅದು ಬಿಡ ಮನಸ್ಸಾಗಲ್ಲ.
ಅದೇ ಗುರುಗಳು ನಂಬಿದ್ರೆ ಕೈ ಬಿಡಲ್ಲ ಅಷ್ಟೆ.
ಹೌದು, ನಮಗೂ ಅದನ್ನ ಮತ್ತೆ ಮರಿಬೇಕಂತ ಅನ್ಸಲ್ಲ, ಯಾವಾಗಲೂ ಹೋಗ್ತಾ ಇರ್ಬೇಕಂತಾನೆ ಅನ್ನಿಸ್ತಾ ಇರುತ್ತೆ.
ಅಷ್ಟೇ.
ನಿನ್ನೆ ಆ್ಯಕ್ಚುಲಿ ಹೋಗ್ಬೇಕಂತಾನೆ ರೆಡಿಯಾಗಿ ಹೋದೆ, ಆಮೇಲೆ ಹೊರಗಡೆ ಕೆಲಸನೇ ಶುರು ಸರಿಯಾಗೋಯ್ತು.
ನೀವು ಸುಮ್ಮನೆ ಮನ್ಸಲ್ಲಿ ಜ್ಞಾಪಿಸ್ಕೊಂಡ್ರೆ ಸಾಕು, ಗುರುಗಳು ಯಾವತ್ತೂ ಕೈ ಬಿಡಲ್ಲ.
ಹೌದು.
ನಂಬೇಕಷ್ಟೆ ಶುದ್ಧವಾಗಿ.
ಕೆಲವೊಬ್ರಿಗೆ ದಿಢೀರಾಗಿ ಇದಾಗಬೇಕು ಅಂತಾರಲ್ಲ, ಹಿಂಗಾಗಿ ಬೇರೆ ಬೇರೆ ಕಡೆ ಡೈವರ್ಟ್ ಆಗ್ತಾರೆ.
ಇಲ್ಲ, ನೀವು ನಂಬ್ತೀರೋ ನಂಬಲ್ವೋ, ನನಗೆ ಯಾವಾಗಲೂ ಏನೇ ಒಂದು ಕೆಲಸ ಮಾಡಬೇಕಂದ್ರೆ ನಾನು ಅದನ್ನ ಏನು ಪೂಜೆನೇ ಮಾಡಬೇಕಂತಿಲ್ಲ, ನನಗೇನೋ ಒಂದ್ಸರಿ ಆಗಲ್ಲ.
ಸುಮ್ಮನೆ ಅನ್ಕೊಂಡ್ರೆ ಸಾಕು.
ಕೆಲವೊಂದು ಸರಿ 3-3 ತಿಂಗಳ ತನಕ ಮನೆ ಒರೆಸಿದ್ರು ದೀಪ ಹಚ್ಚೋಕ್ಕಾಗ್ತಿಲ್ಲ ನನಗೆ, ಏನಂತ ಗೊತ್ತಿಲ್ಲ. ಆಮೇಲೆ ರಾಯರನ್ನು ಅಷ್ಟೇ, ನನ್ನ ಮನಸ್ಸಲ್ಲೇ ನೆನೆಸ್ಕೊಂಡು ಏನೋ ಒಂದು ಅಂದ್ಕೊಂಡ್ರೆ ಅವತ್ತಿನ ದಿನನೇ ನನ್ನ ಪ್ರತಿಫಲ ಸಿಗುತ್ತೆ. ನಾನು ಅಂದ್ಕೊಂಡಿದ್ದು ಅವತ್ತೇ ಆಗುತ್ತೆ ನನಗೆ.
ಹೌದು, ಅದೇ
ನಾನು ಎಲ್ಲರಿಗೂ ಅದನ್ನೇ, ನನ್ನ ಫ್ರೆಂಡ್ಸ್ ಯಾರಾದರೂ ಹೇಳಿದ್ರು ಅಷ್ಟೇ, ನಾನು ಅವ್ರಿಗೆ ಅದನ್ನೇ ಹೇಳ್ತಿರ್ತೀನಿ, ಹೋಗೋಕ್ಕಾಗುತ್ತೆ ಇಲ್ಲ ಸೆಕೆಂಡ್ರಿ, ಬಟ್ ಮನಸ್ಸಲ್ಲಿ ನೆನೆಸ್ಕೊಂಡ್ರೂ ಸಾಕು.
ಒಂದು ಅದೇ ಶುದ್ಧವಾದ ಮನಸ್ಸಿಂದ ಒಂದು ಅನ್ಕೊಂಡ್ಬಿಟ್ರೆ ಸಾಕು, ನಿಷ್ಕಲ್ಮಶವಾದ ಭಕ್ತಿ ಕೇಳ್ತಾರೆ ಅಷ್ಟೇ ಎಲ್ಲರೂ.
ಹೌದು
ನೀವು ಏನೇ ಒಂದು ಸ್ವಾರ್ಥ ಇಲ್ಲದೆ ಮಾಡಿಬಿಟ್ರೆ ಅವರೇ ಎಲ್ಲ ಕೈ ಹಿಡಿತಾ ಇರ್ತಾರೆ, ನಾವುಗಳೇ ಸಾಕ್ಷಿ.
ಹೌದು.
ಯಾಕಂದ್ರೆ ನಮ್ಮ ಯೋಗ್ಯತೆ ಎಲ್ಲಿರತ್ತೆ ಇಷ್ಟು ಇದು ಮಾಡೋಕ್ಕೆ. ಆಯ್ತು ತಾನೆ? ಎಷ್ಟೊತ್ತಾಯ್ತು? ಇಲ್ಲೊಂಚೂರು.
ದೇವಸ್ಥಾನ ಕ್ಲೋಸ್ ಆಗಿತ್ತು, ಆದರೂ ಕೂಡ ಕರ್ಕೊಂಡೋಗಿ ನಮ್ಮ ರಾಯರ ದರ್ಶನ ಮಾಡಿಸಿದ್ರು. ನನಗೆ ಅದೇ ಖುಷಿ ಆಯಿತು ತುಂಬ. ರಾಯರ ದರ್ಶನ ಪಡ್ಕೊಂಡು ಇಲ್ಲಿಂದ ನಾ ಹೊರಟಿದ್ದು ಬಂದು ವಿಷ್ಣುದು ಕಾಸ್ಟ್ಯೂಮ್ ತೊಗೊಳೋದಕ್ಕೆ ಅಂತ. ಅಲ್ಲಿಂದ ಸೀದಾ ಮನೆ.
ನನಗೆ ಹೇಳ್ತೀರಾ ನೀವು? ಬನಶಂಕರಿಯಿಂದ ಬಂದಿದ್ದೀನಿ ನಾನು.
ಡೆಕೋರೇಷನ್ ಫ್ಲವರೆಲ್ಲ ನೆಕ್ಸ್ಟ್ ಡೇಗೆ ಇರೋದು. ಸ್ಟ್ಯಾಂಡ್ ಬೆಳಗ್ಗೆ ಮಾಡಿಸಿದ್ವಲ್ಲ, ಅದೇ ಡೆಕೋರೇಷನ್ ಮಾಡಬೇಕಿತ್ತು. ಆರ್ಟಿಫಿಷಿಯಲ್ ಅಲ್ವಾ, ಸೊ ಮನೇಲೆ ಇಲ್ಲೇ ಮಾಡ್ಕೊಂಡು ಹೋಗ್ಬಿಡೋಣ, ಯಾಕಂದರೆ ನಮಗೆ ನೆಕ್ಸ್ಟ್ ಡೇ ತುಂಬ ಆರ್ಡರ್ಸ್ ಇದೆ. ಸೊ ಹಾಗಾಗಿ ಅವ್ರು ರ್ಯಾಪಿಡೋದವ್ರಿಗೆ ಫ್ಲವರ್ ಬೆಳಗ್ಗೆ ಹಾಕಿರೋದಕ್ಕೆ 3 ಅವರ್ ಬಂದಿದ್ದಾನೆ ಚಿಕ್ಕಪೇಟೆಯಿಂದ. ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲೇ ಟೀ ಕುಡ್ಕೊಂಡು ಮಾಡ್ತಾಯಿದ್ವಿ. ಅಷ್ಟೊತ್ತಿಗೆ ಒಬ್ಬರು ಕ್ಲೈಂಟ್ ಬಂದರು ಆರ್ಡರ್ ಮಾತಾಡೋದಕ್ಕೆ. ಇನ್ನು ಮೆಹಂದಿ ಹಾಕ್ಬಿಟ್ಟು ಬಂದು ಫುಲ್ ರ್ಯಾಶ್ ಹಾಕ್ಬಿಡ್ತಾಳೆ, ಒಬ್ಬಳೇ ಮಾಡ್ತಾವಳೆ ಅಂದ್ಬಿಟ್ಟು ಅವರು ಬಂದು ಪ್ಯಾರೋಟೆಲ್ಲ ಕಟ್ಟಿ ಕುಚ್ಚುಗಳು ಕಟ್ಟೋದಕ್ಕೆ ಹೆಲ್ಪ್ ಮಾಡಿದ್ರು. ರಾಯರ ಮಠದಲ್ಲಿ ಮೆಹಂದಿ ಹಾಕಿ ಬಂದಲ್ಲ, ಅವ್ರದ್ದೇ ಮದುವೆ ಇತ್ತು. ಸೊ ನನ್ನ ಕಡೆಯಿಂದ ಸೇವೆ ಅಂದ್ಬಿಟ್ಟು ಈ ಮ್ಯಾಟ್ಗಳೆರಡು ಫ್ರೀ ಇತ್ತು, ಸೊ ನಾನೇ ಕೊಡ್ತೀನಿ ಅಂದ್ಬಿಟ್ಟು ಕೊಟ್ಟು ಕಳಿಸ್ದೆ. ಅಲ್ಲಿ ಡೆಕೋರ್ ಈ ಥರ ಬಂದಿದೆ. ಹಿಂದೆ ಬ್ಯಾಕ್ಗ್ರೌಂಡಿಗೆ ವೈಟ್ ಕಲರ್ ಕ್ಲಾತ್ ಕಟ್ಟೋಣ ಅಂದ್ಕೊಂಡಿದ್ದೀನಿ. ಹೇಗಿದೆ ಕಮೆಂಟ್ ಮಾಡಿ ಮರಿದೆ.
நாளைக்கு ಶ್ವೇ அவங்க இருக்கிறது ಡೌಟ್. ಶ್ವೇ, ನಾಳೆ ಮನೇಲಿ ಇರ್ತೀಯಾ?
ನೋ, ನಾವು ಫುಲ್ ಬ್ಯುಸಿ ನಾಳೆ ನಾಡಿದ್ದು.
ಆರ್ಡ್ರು அவங்களுக்கு.
ನಮ್ಮ ಚಿಕ್ಕಮ್ಮಂಗೆ ಮೆಹಂದಿ ಅಂದರೆ ತುಂಬ ಇಷ್ಟ. So next day annual day ಇತ್ತಲ್ವ, so ಹಾಗಾಗಿ ಬನ್ನಿ ಮೆಹಂದಿ ಹಾಕ್ಕೊಡ್ತೀನಿ ಅಂತ ಹೇಳಿದ್ದೆ. ಆ್ಯಂಡ್ ಮೆಹಂದಿ ಹಾಕಿದ್ದಾದ್ಮೇಲೆ ಹೆಂಗೂ ನೈಲ್ ಪಾಲಿಷ್ ಹಾಕೊಳ್ಳಲ್ಲ ಅಂತ ಗೊತ್ತಿತ್ತು. ಅದು ಒಣಗೋ ತನಕ ಹೆಂಗೂ ಗಾಡೀಲಿ ಹೋಗೋಕ್ಕಾಗಲ್ಲ ಅಲ್ವಾ, ಸೊ ಹಾಗಾಗಿ ನಾನೇ ನೈಲ್ ಪಾಲಿಷ್ ನೈಲ್ ಹಾರ್ಟ್ ಮಾಡಿಕೊಟ್ಟೆ. ತುಂಬ ಖುಷಿಪಟ್ಟರು. ಆ್ಯಂಡ್ ಅವರು ಯಾವಾಗಲೂ ಹೇಳ್ತಿರ್ತಾರೆ ನನ್ನ ಮುದ್ದು ಮಗಳು ಮುದ್ದು ಮಗಳು ಅಂತ. ನನಗೂ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಸ್ಕೂಲಲ್ಲಿ ಏನೇ ಪ್ರಾಬ್ಲಮ್ ಇದ್ದರೂ ನಮ್ಮ ವಿಷ್ಣು ಸ್ಕೂಲಲ್ಲೇ ಕೆಲಸ ಮಾಡೋದ್ರಿಂದ ವಿಷ್ಣುಗಂತೂ ತುಂಬ ಹೆಲ್ಪ್ ಮಾಡ್ತಾರೆ. ಏನೇ ಒಂದು ಪ್ರಾಬ್ಲಮ್ಸ್ ಅಮ್ಮ ಹಿಂಗಿದೆ ಅಂದ್ಬಿಟ್ರೆ ಸಾಕು, ಹೋಗ್ಬಿಟ್ಟು ಅವನ್ನ ಕೇರ್ ಮಾಡೋದು ಎಲ್ಲ ಮಾಡ್ತಿರ್ತಾರೆ. ಹಾಗಾಗಿ ನನಗೂ ತುಂಬ ಇಷ್ಟ ಇವರಂದರೆ. ಇವ್ರ ಮಕ್ಕಳು ಅಷ್ಟೇ ಅಕ್ಕ ಅಕ್ಕ ಅಂತ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ. ಆ್ಯಂಡ್ thank you mamma, thank you so much.
ಅದ್ ನೋಡಲ್ಲ, ಆನ್ ಮಾಡ್ಬಿಟ್ಟು ಅಲ್ಲಿ ಇಟ್ಟಿರುತ್ತೆ, ಸೌಂಡ್ ಬರ್ತಾ ಇರ್ಬೇಕು, ಮಲ್ಕೊಳ್ಳುತ್ತೆ. ಆ ಮಕ್ಳಿಗೆ ಲಾಲಿ ಆಡಕ್ಕೆ ಮಲಗಿಸ್ತೀವಲ್ಲ ಹಂಗೆ.
ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, bye bye. ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್, ಲೈಕ್, ಕಮೆಂಟ್ ಮಾಡೋದು ಮರಿಬೇಡಿ.